Hi all, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಔಟಿಂಗ್ ಹೋಗೋದಿತ್ತು ಈವ್ನಿಂಗು, ಅದಕ್ಕೋಸ್ಕರ ಸಿಂಪಲಾಗಿ ಏನಾದರೂ ಬೆಳಗ್ಗೆ ಮತ್ತು ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಶಾವಿಗೆ ಭಾತ್ ಮಾಡೋಣ ಅಂತ ಅಂದ್ಕೊಂಡೆ. ಶಾವಿಗೆ ಭಾತನ್ನ ಫಸ್ಟು ಇಷ್ಟಪಡ್ತಿರಲಿಲ್ಲ, ಇವಾಗ ತುಂಬ ಇಷ್ಟಪಟ್ಟು ತಿಂತೀನಿ. ಅದಕ್ಕೆ ಈ ರೆಸಿಪಿನ ನಿಮಗೂ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನಿವತ್ತು ಮಾಡಿ ನಿಮಗೋಸ್ಕರ ಶೇರ್ ಮಾಡ್ತಿದ್ದೀನಿ. ಫಸ್ಟು ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಮೆಣಸಿನ್ಕಾಯಿ, ಕಾಯಿನ ತುರಿದಿಟ್ಕೋಬೇಕು. ಕ್ಯಾರೆಟು ಮತ್ತು ಬೀನ್ಸ್ನ ಸಣ್ಣದಾಗಿ ಚಾಪ್ ಮಾಡ್ಕೋಬೇಕು. ನಾನು ಫಸ್ಟು ನಾಲ್ಕು ಲೋಟದಂಗೆ ಒಂದು ಲೋಟ ಶಾವಿಗೆ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ನಾನು ಎರಡು ಲೋಟ ಶಾವಿಗೆ ಎಂಟು ಲೋಟ ನೀರು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಆರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿ ಚಿಟಪಟ ಅಂದಮೇಲೆ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಈರುಳ್ಳಿ ಮತ್ತು ಟೊಮ್ಯಾಟೋನ ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು ಸಾಫ್ಟ್ ಆಗೋವರೆಗೂ. ಆವಾಗ ಮಧ್ಯೆ ಮಧ್ಯೆ ಅಷ್ಟೊಂದು ಸಿಗೋದಿಲ್ಲ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದ ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾರೆಟು ಮತ್ತು ಬೀನ್ಸ್ನ ಸೇರಿಸ್ಕೊಳ್ಳೋಣ. ಇದನ್ನು ಸಾಫ್ಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸಾಫ್ಟಾಗಿ ಫ್ರೈ ಮಾಡಿದರೆ ಶಾವಿಗೆ ಭಾತ್ ತಿನ್ನಬೇಕಾದ್ರೆ ಅಷ್ಟು ಹಸಿ ಹಸಿಯಾಗಿ ಸಿಗಲ್ಲ. ಅದಕ್ಕೋಸ್ಕರ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಖಾರದ ಪೌಡ್ರನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಆವಾಗ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಬಾಡಿಸ್ಕೊಂಡು ಮೀಡಿಯಮ್ ಉರಿಲಿಟ್ಕೊಂಡು ಬೇಯಿಸ್ಕೋಬೇಕು. ಆವಾಗ ನೀಟಾಗಿ ಆಗುತ್ತೆ. ಅದಾದಮೇಲೆ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವ ಥರ ಅಂತ ಅಂದರೆ ಎಲ್ಲವೂ ನೀಟಾಗಿ ಹೊಂದ್ಕೋಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಶಾವಿಗೆ ಬೇಯಿಸಿ ಅದನ್ನು ಶೋಧಿಸಿ ಇಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿ ಒಂದು ಟೂ ಮಿನಿಟ್ಸ್ ಆದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ, ಮಿಕ್ಸ್ ಮಾಡ್ತಾ ಇರಬೇಕು. ನಾನು ಅರಿಶಿನ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ, ನಿಮಗೆ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಮೇಲೆ ಕೊತ್ತಂಬರಿನ ಹಾಕ್ತಿದ್ದೀನಿ ಗಾರ್ನಿಷ್ಗೋಸ್ಕರ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ನಿಮಗೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು, ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಈ ಥರ ಮುಚ್ಚಿಡಿ. ಆವಾಗ ಎಲ್ಲ ಉಪ್ಪು ಖಾರ ಎಲ್ಲ ಶಾವಿಗೆ ಚೆನ್ನಾಗಿ ಹಿಡ್ದಿರುತ್ತೆ.
ಇವತ್ತು ನಮ್ಮ ಆ್ಯನಿವರ್ಸರಿ ಇತ್ತು, ಅದಕ್ಕೋಸ್ಕರ ಇವತ್ತು ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಜಾಮೂನ್ ಮಾಡ್ತಿದ್ದೀನಿ. ನಾನು ಎಮ್ ಟಿ ಆರ್ ಜಾಮೂನ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ, ಇದು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಫಸ್ಟು ಒಂದು ಬೌಲು ಜಾಮೂನ್ ಪೌಡರ್ ತೊಗೊಂಡಿದ್ದೀನಿ. ಅದನ್ನು ಸಾಫ್ಟಾಗಿ ನಾದ್ಕೊಳ್ಳೋಣ. ಯಾವ ಥರ ಅಂದರೆ ಫುಲ್ಲು ಸಾಫ್ಟಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಚೆನ್ನಾಗಿ ನಾದ್ಕೋಬೇಕು. ಅದಾದಮೇಲೆ ಒಂದಚ್ಚು ಬೆಲ್ಲ ತೊಗೊಂಡಿದ್ದೀನಿ. ನಾನು ಇವತ್ತು ಬೆಲ್ಲ ಯೂಸ್ ಮಾಡ್ಕೊಂಡು ಜಾಮೂನ್ ಮಾಡ್ತಿರೋದು, ಅದನ್ನು ಕುಟ್ಕೋತಾ ಇದ್ದೀನಿ. ಇದು ಟೂ ಬೌಲಷ್ಟು ಆಗಿದೆ. ಟೂ ಬೌಲ್ಗೆ ಟೂ ಬೌಲ್ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಕಾಲು ಭಾಗ ಜಾಸ್ತಿ ಹಾಕ್ಕೋಬೋದು. ಅದನ್ನು ಹಾಕಿ ಕಾಯಕ್ಕೆ ಇಡೋಣ.
ಅದಾದಮೇಲೆ ಈ ಥರ ಸಾಫ್ಟ್ ಡಫ್ ಮಾಡ್ಕೊಂಡಿದ್ನಲ್ಲ, ಇದರಲ್ಲಿ ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡಿರೋ ಹಿಟ್ಟಿನಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಳ್ಳೋಣ. ನಿಮಗೆ ಯಾವ ಹದಕ್ಕೆ ಬೇಕೋ ಆ ಥರ ಉಂಡೆ ಮಾಡ್ಕೋಬೋದು. ನಾನು ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಫಸ್ಟು ರ್ಯಾಂಡಮಾಗಿ ಎಲ್ಲ ಉಂಡೆಗಳನ್ನ ಮಾಡ್ಕೋತೀನಿ. ಆವಾಗ ಎಲ್ಲ ಜಾಮೂನು ಒಂದೇ ಸೈಜಲ್ಲಿ ಇರುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ರ್ಯಾಂಡ್ ಉಂಡ ಮೇಲೆ ಈ ಥರ ಉಂಡೆಗಳನ್ನ ಮಾಡಿಕೊಂಡೆ. ಇಲ್ಲಿ ನೋಡಿ, ಪಾಕ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈ ಥರ ನೀವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷನಾದರೂ ಚೆನ್ನಾಗಿ ಕುದಿಸ್ಬೇಕು. ಆಗ ಒಳ್ಳೆ ಪಾಕ ರೆಡಿ ಆಗುತ್ತೆ. ಈ ಥರ ಮಿಕ್ಸ್ ಮಾಡ್ಕೋತಾ ಇರಿ. ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಜಾಮೂನು ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಅದಕ್ಕೋಸ್ಕರ ಉಂಡೆಗಳನ್ನೆಲ್ಲ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿ, ನಾನು ಒಂದೇ ಸೈಜಿಗೆ ಈ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಕಾಯೋಕ್ಕಿಟ್ಟೆ. ಅದು ಒಂದು ಹತ್ತು ನಿಮಿಷ ಕಾಯಲಿ, ಆವಾಗ ಕರಿಯೋಕ್ಕೆ ರೆಡಿ ಆಗುತ್ತೆ. ಸ್ವಲ್ಪ ಏಲಕ್ಕಿನ ಪಾಕಕ್ಕೆ ಹಾಕ್ಕೊಂಡ್ರೆ ಒಂದು ಅರೋಮ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ಕೊಂಡೆ. ಆ ಉಂಡೆಗಳನ್ನ ಎಣ್ಣೆ ಕಾಯ್ದ ಮೇಲೆ ಈ ಥರ ಬಿಟ್ಕೊಳ್ಳೋಣ. ಈ ಥರ ಬಿಟ್ಕೊಂಡು ಈ ಥರ ಫುಲ್ಲು ಆಡಿಸ್ತಾ ಇರಬೇಕು ಈ ಥರ. ಆವಾಗ ಎಲ್ಲ ಕಡೆ ನೀಟಾಗಿ ಫ್ರೈ ಆಗೋಗುತ್ತೆ. ಇದನ್ನು ಲೋ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ, ಆವಾಗ ಬ್ಲ್ಯಾಕ್ ಆಗೋದಿಲ್ಲ. ತುಂಬ ಕಪ್ಪಗಾದರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರ್ಕೋಬೇಕು. ಕರಿದಾದ್ಮೇಲೆ ಇಲ್ಲಿ ಪಾಕ ರೆಡಿ ಇತ್ತಲ್ಲ, ಅದರೊಳಗಡೆ ಇದನ್ನು ಹಾಕೊಳ್ಳೋಣ. ಇದೇ ಥರ ನಾನು ಎಲ್ಲ ಉಂಡೆಗಳನ್ನು ಮಾಡಿ ಪಾಕದೊಳಗಡೆ ಹಾಕ್ಕೊಂಡೆ. ಪಾಕದೊಳಗಡೆ ಹಾಕಿದ ಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಆದ್ರೂ ಬಿಡಬೇಕು. ಆವಾಗ ಪಾಕದಲ್ಲಿ ಅದು ಮುಳುಗಿ ಚೆನ್ನಾಗಿ ನೆಂದಿರುತ್ತೆ. ಆವಾಗ ತಿನ್ನೋಕ್ಕೂ ಜಾಮೂನು ತುಂಬ ಸಾಫ್ಟಾಗಿರುತ್ತೆ. ಇವಾಗ ನೋಡ್ತಿರ್ಬೋದು ಯಾವ ಥರ ಆಗಿದೆ ಅಂತ. ಇವಾಗ ನೋಡಿ, ನಾನು ಬೌಲ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಎಷ್ಟು ಸಾಫ್ಟಾಗಿತ್ತು ಅಂತ ಅಂದರೆ ತಿಂದರೆ ಅಷ್ಟು ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ನನಗೆ ಹೇಗಾಗಿತ್ತು ಅಂತ ಹೇಳ್ಬಿಟ್ಟು. ಇದೇ ಥರ ಒಳ್ಳೊಳ್ಳೆ ರೆಸಿಪೀಸ್ ಬೇಕು ಅಂತ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಾನು ಮಾರ್ನಿಂಗ್ ಹೇಳಿದ್ನಲ್ವ, ನಾವು ಈವ್ನಿಂಗ್ ಔಟ್ಸೈಡ್ ಹೋಗ್ತೀವಿ ಅಂತ ಅಂದ್ಬಿಟ್ಟು, ಈವ್ನಿಂಗು ಡಿನ್ನರ್ಗೆ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಆದ್ವಿ. ನಮ್ಮದು ಆ್ಯನಿವರ್ಸರಿ ಇತ್ತಲ್ವ, ಅದಕ್ಕೆ ನಮ್ಮ ಅತ್ತೆಯವರು ಊರಿಂದ ಬಂದಿದ್ದರು, ಅದಕ್ಕೋಸ್ಕರ ಹೋಗೋಣ ಅಂತ.
ಇಲ್ಲಿ ನೋಡಿ, ನಮ್ಮ ಮನೆಯವ್ರು ಆಟೋ ಕಾಸು ಕೊಡ್ತಿದ್ದಾರೆ. ನಮ್ಮ ಅತ್ತೆ ನನ್ನ ಮಗುನ ಎತ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇವಳನ್ನ ಇವಳೆ. ಈ ರೆಸ್ಟೋರೆಂಟಿಗೆ ಆನಿವರ್ಸರಿ ಸ್ಪೆಷಲ್ ನಾಗರಬಾವಿಗೆ ಬಂದಿದ್ದೀವಿ. ಒಳ್ಳೆ ನಾನ್ ವೆಜ್ ಅನ್ಲಿಮಿಟೆಡ್ ಬ್ಯಾಟಿಂಗ್ ಮಾಡೋಣ ಅಂತ ನೋಡೋಣ. ನೋಡಿ, ನಮ್ಮ ಮನೆಯವ್ರು ಇವಾಗ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡ್ತಿರ್ಬೋದು, today special unlimited non veg two seventy nine plus G S T. Timings twelve ಇಂದ ತ್ರೀ ತರ್ಟಿ, ಸೆವೆನ್ ಇಂದ ಟೆನ್ ತರ್ಟಿ.
ನೋಡಿ, ವಾಟರ್ ಬಾಟಲ್ ಕೊಡ್ತಿದ್ದಾರೆ. ಹ್ಮ್ ಯಾಕೆ ಬಂದಿಲ್ಲ? ಸುಮ್ಮನೆ ನಮಗೆ ಚಮಕ್ ಕೊಡ್ತಿದ್ದೀರಾ? ನಡಿ ಆಂಟಿ ಮೇಲೆ.
ನಾವು ಮೇಲ್ ಬುಕ್ ಮಾಡಿದ್ವಿ, ಅದಕ್ಕೋಸ್ಕರ ಮೇಲೆ ಹೋಗ್ಬೇಕಿತ್ತು, ಅದಕ್ಕೆ ಹತ್ಕೊಂಡು ಹೋಗ್ತಾ ಇದ್ದೀವಿ.
ಮಗ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡ್ಬಂದಿದ್ದಾರೆ.
ಹೌದಲ್ವಾ, ಗೊತ್ತೇ ಇರ್ಲಿಲ್ಲ ನಂಗೆ.
ಹ್ಮ್ ಹಾಯ್.
ನೋಡಿ, ನಮ್ಮ ಮೈದ ಇಲ್ಲಿ ಬಂದು ಕೂತಿದ್ದಾನೆ. ನಮ್ಮ ಮನೆಯವರು ಎಲ್ಲಿ ಮಧು ಎಲ್ಲಿ ಮಧು ಅಂತ ನಮ್ಗೆ ಚಮಕ್ ಕೊಡ್ತಾರೆ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ. ಹ್ಮ್
ಕಾಂಪಿಟೇಷನ್
ಈಗ ಅದಕ್ಕೆ ನಂದು ಕಾಂಪಿಟೇಷನ್ ಅಪ್ಪ, ಅದಕ್ಕೆ ವರ್ಸಸ್ ಮೈದ್ನ ಯಾರು ಗೆಲ್ತಾರೆ ಅಂತ ನೋಡೋಣ ಫ್ರೆಂಡ್ಸ್.
ಹಾ ಹಾ ಓಕೆ ಫ್ರೆಂಡ್ಸ್, ಫೈನಲಿ ಯಾರು ಗೆಲ್ತಾರೆ ಅಂತ ಅಂದ್ಬಿಟ್ಟು ತಿಳಿಸ್ತೀವಿ ನಿಮ್ಗೆ.
ನಾನು ಬರ್ತೀನಿ ಚಾಲೆಂಜ್ಗೆ,
ನೋಡಿ, ನನ್ ನೀನು ತಿನ್ನೋದೇ ಐವತ್ತು ರೂಪಾಯಿಂದ, ನೀನೇನ್ ಚಾಲೆಂಜಿಗೆ ಬರ್ತೀಯ?
ನಿಜ ಬರ್ತೀನಿ ಚಾಲೆಂಜ್ಗೆ.
ನೋಡೋಣ ಫ್ರೆಂಡ್ಸ್, ಇವಳು ಹೆಂಗ್ ತಿಂತಾಳೆ ಅಂತ. ನನ್ ಮಗನ್ ನೋಡಿ ಎಲ್ಲಾರು ನೋಡ್ತಾ ಕೂತಿದ್ದಾನೆ.
ಗೈಸ್
ನಮ್ಮತ್ತೆ ನೋಡಿ ಹಿಂಗ್ ಹೆಂಗ್ ಕೂತ್ಕೋತಾ ಇದ್ದಾರೆ ಇವಾಗ, ಹ್ಯಾಂಡ್ ವಾಶ್ ಮಾಡ್ಕೊಂಬಂದ್ ಕೂತ್ಕೋತಿದ್ದಾರೆ.
ಗೈಸ್ ಎಲ್ಲರ ಕಣ್ಣು ಇವ್ ಇವಳ ಮೇಲೆ ಇದೆ. ಏನ್ ಮಾಡ್ತಿದೆ ಇವ್ಳು ಅಂತ.
ಯಾರು ನಾನ್ ವೆಜ್ ಲವರ್ಸ್ ಇರ್ತಾರೆ ಅವರಿಗೆ ಈ ತರ ನಾನ್ ವೆಜ್ ಹೋಟೆಲ್ಸ್ ನಾನು ಅವಾಗ ಅವಾಗ ತೋರಿಸ್ತಾನೆ ಇರ್ತೀನಿ, ನೋಡ್ತಾನೆ ಇರಿ.
ಗೈಸ್, ಈಗ ರೂಲ್ಸ್ ಏನ್ ಗೊತ್ತಾ ಗೈಸ್? ಪೀಸ್ ಲೆಕ್ಕ ಗೈಸ್. ಯಾರು ಹೆಚ್ಚು ಪೀಸ್ ತಿಂತಾರೋ ಅವ್ರು ವಿನ್ನರ್ ಗೈಸ್. ಓಕೆನಾ ಗೈಸ್?
ನಾನ್ ಹಂಗಂದ್ರೆ ಇವತ್ತು ಟಾಯ್ಲೆಟ್ ಅಲ್ಲಿ ಇರ್ಬೇಕನ್ಸುತ್ತೆ.
ಕೀಪ್ ವಾಚಿಂಗ್.
ಕಾಂಪಿಟೇಷನ್ ಗೆಲ್ಬೇಕಲ್ಲ ಗೈಸ್, ಅದಕ್ಕಾದ್ರೂ ತಿನ್ಬೇಕು ಇವತ್ತು. ನಾನು ನಾನ್ ಜಾಸ್ತಿ ತಿಂತೀನಿ ಅಂತ ಅನ್ಕೊಂಡಿದೀನಿ. ಇನ್ ಕೇಸ್ ಇವ್ನು ಜಾಸ್ತಿ ತಿಂತಾನೆ ಅಂತ ಗೊತ್ತಾದ್ರೆ ನಾನು ಟಾಯ್ಲೆಟ್ ಅಲ್ಲಿ ಇರೋದಾಗ್ಲಿ. ಇವನ್ನ ಕ್ಯೂಟಾಗಿ ಟೇಬಲ್ ಮೇಲೆ ಕುತ್ಕೊಂಡು ನೋಡ್ತಾ ಕೂತಿದ್ದೆ.
ಅಂಬೆಗಾಲ್ ಈಗ ಇಡ್ತಿದ್ದೆ ನೋಡಿ.
ಹಾ ನೋಡಿ, ನಮ್ಮ ಮಗು ಇವಾಗ ಇಡ್ತಾ ಇದ್ದ ಅಂಬೆಗಾಲು. ಯಾವ ಪೊಸಿಷನ್ ಇದೆ ನೋಡಿ, ಬಿದ್ಗಿದ್ದಂತ
ನೋಡಿ ಅಲ್ಲಿ ಎಲ್ಲಾರು ಇಲ್ಲೇ ನೋಡ್ತಾ ಇದಾರೆ, ಏನು ಎಲ್ಲ ಇಲ್ಲೇ ನೋಡ್ತಾ ಇದಾರೆ ಅಂತ.
ಹೌದಾ? ಮಗು
ಅದಕ್ಕೆ ಎಲ್ಲ ಅನ್ಲಿಮಿಟೆಡ್
ಹಾ, ಮೊಟ್ಟೆ ಮತ್ತೆ ಐಸ್ ಕ್ರೀಮ್ ಬಿಟ್ಟು ಇನ್ನೆಲ್ಲ ಅನ್ಲಿಮಿಟೆಡ್, ಎಷ್ಟಾದ್ರೂ ತಿನ್ಬೋದು.
ಪಕ್ಕ.
ನೀರು ಅಷ್ಟೇ.
ಬರ್ಡ್ ಪಾರ್ಕ್ ಬಿಡೋಣ.
ಇವನ್ ಇಲ್ಲಿ ನೋಡಿ ಫ್ರೆಂಡ್ಸ್, ಇವನು ನಮ್ಮ ಮಗುನ ಇಲ್ಲಿ ನೋಡಿ, ಎಲ್ಲಿ ಹೋಗ್ತಾನೆ ಅಲ್ಲೆಲ್ಲ ಸುರ್ಕೊಂಡ್ ಬರ್ತಿರ್ತಾನೆ.
ಸುರಿಯೋದೇ ಕೆಲ್ಸ.
ನೋಡಿ,
ನಿನ್ನೆ ನಿನ್ನೆ ಪಿಜ್ಜಾ ಹಟ್ಟಿಗೆ ಹೋಗಿದ್ವಿ, ಅಲ್ಲಿ
ಆ ರೆಸ್ಟೋರೆಂಟ್ ಅವರು ಸ್ವಲ್ಪ ಕ್ಯೂಟ್ ಆಗಿದೆ ಮಗು ಅಂತ ಸುಮ್ಮನೆ ಆಗ್ತಾರೆ, ಏನು ಅನ್ನೋದಿಲ್ಲ ಅವ್ರಿಗೆ.
ನಿನ್ನೆ ಪಿಜ್ಜಾ ಹಟ್ಟಲ್ಲಿ ಆರಿಗ್ಯಾನು ಚಿಲ್ಲಿ ಫ್ಲೆಕ್ಸ್ ಸುರಿದಿದ್ದ ಸುರಿದಿದ್ದು ಸುರಿದಿದ್ದು ಸುರಿದಿದ್ದು.
ನೋಡಿ ಎಲ್ಲ ಎಲ್ಲೆಲ್ಲ ಇಟ್ಟಿದ್ದಾರೆ.
ಮಗು ನೋಡಿ, ನನ್ನ ಜೊತೆ ನನ್ನ ಮಗನೂ ಊಟ ಮಾಡಬೇಕು ಅಂತ ಫುಲ್ ಕೂತ್ಕೊಬಿಟ್ಟಿದ್ದಾನೆ. ನಾನು ತಿನ್ನಬೇಕು, ಅವನಿಗೂ ತಿನ್ನಿಸ್ಬೇಕು. ಈ ನಾಲ್ಕು ಥರ ಸ್ಟಾರ್ಟರ್ ಇರುತ್ತೆ: chilli chicken, pepper chicken, tandoori chicken, Guntur chicken. ನೀವು ನೋಡ್ತಿರ್ಬೋದು, ಬಡಿಸ್ತಿದ್ದಾರೆ. ಅನ್ಲಿಮಿಟೆಡು, ನೀವು ಎಷ್ಟಾದರೂ ತಿನ್ಬೋದು, ಮೊಟ್ಟೆ ಐಸ್ ಕ್ರೀಮ್ ಬಿಟ್ಟು.
ನಮ್ಮ ಅಣ್ಣ ಯಾಕೋ ಯೋಚನೆ ಮಾಡ್ತಾ ಇದ್ದಾನೆ, ಇದು ಹೆಂಗ್ ತಿನ್ನೋದು, ಸತ್ತೋಗ್ಬಿಟ್ಟಿದೆಯಲ್ಲ, ಒಂದು ಪ್ರಾಣಿನ ಕೊಂದು ಹೆಂಗ್ ತಿನ್ನೋದು ಅಂತ. ತಿನ್ನ ಕುತ್ಕೋ. ನಾ ಏನ್ ಯೋಚನೆ ಇದೆ? ಚಿಕನ್ ಇದು.
ನಮ್ಮ ಮನೆಯವರು ಊಟ ಮಾಡಬೇಕಾದ್ರೆ ಅಷ್ಟೊಂದು ಮಾತಾಡಲ್ಲ. ನೀವು ನೋಡ್ತಿರ್ಬೋದು, ನನ್ನ ನಾದಿನಿ ಮಾತಾಡ್ಸ್ತಿದ್ದಾಳೆ, ಅವ್ರು ಮಾತಾಡ್ತಾ ಇಲ್ಲ. ನೋಡಿ, ಇದು ತಂದೂರಿ ಚಿಕನ್ನು, ಚಿಲ್ಲಿ ಚಿಕನ್ನು, ಮೊಟ್ಟೆ, ಪೆಪ್ಪರ್ ಚಿಕನ್ ಎಲ್ಲ ಬಡಿಸಿದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ, ನೀವು ಎಷ್ಟು ಸಲ ಹೇಳಿದ್ರು ಅವ್ರೇನು ಬೇಜಾರು ಮಾಡ್ಕೊಳ್ಳಲ್ಲ, ಬಡಿಸ್ತಾನೆ ಇರ್ತಾರೆ. ನನಗಂತೂ ತುಂಬ ಖುಷಿ ಆಯಿತು. ನೋಡಿ, ಬಿರಿಯಾನಿ, ನಾಟಿ ಸ್ಟೈಲ್ ಬಿರಿಯಾನಿ ಅಂತೂ ಸಖತ್ತಾಗಿತ್ತು. ಇವರು ನಮ್ಮ ಚಿಕ್ಕತ್ತೆ. ಅವರಿಗೆ ನಾನ್ ವೆಜ್ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಆದರೂ ನೋಡಿ ಹೆಂಗೆ ತಿಂತಿದ್ದಾರೆ ಅಂತ. ಅವರಿಗೆ ನಾವು ವೀಡಿಯೋ ಮಾಡ್ತಿರೋದು ಗೊತ್ತಿಲ್ಲ, ಅವ್ರ ಪಾಡಿಗೆ ಅವ್ರು ತಿಂತಿದ್ದಾರೆ. ವೀಡಿಯೋ ನೋಡಬೇಕು, ಸರಿಯಾಗಿ ಬೈತಾರೆ ನಮಗೆ. ನನ್ನ ಮಗನ ನೋಡಿ, ಸ್ವಲ್ಪ ತಿಂದ, ತಿಂದ್ಬಿಟ್ಟು ನಿಂಬೆಹಣ್ಣ ತಿನ್ಕೊಂಡು ಕೂತಿದ್ದಾನೆ ಅವನು. ನಾವು ಹೊರಗೆ ಹೋಗಿ ತಿಂದರೆ ಒಂದು ಬಿರಿಯಾನಿಗೆ two fifty, two hundred, one fifty ಆ ಥರ ಎಲ್ಲ ಇರುತ್ತೆ. ಇಲ್ಲಿ ಟೂ ಸೆವೆಂಟಿ ನೈನ್ಗೆ ಎಲ್ಲ ಥರ ಐಟಮ್ಸ್ ತಿನ್ಬೋದು. ಫೋರ್ ಸ್ಟಾರ್ಟರ್ಸು, ಒಂದು ಬಿರಿಯಾನಿ, ಮೊಟ್ಟೆ.
ಇನ್ಫೋಬೆಲ್ಸ್ ನೋಡ್ಕೊಂಡು
ನಮ್ಗೆ ತಿನ್ನಕ್ ಬಿಡಲ್ಲ ಅಂತ ನಾವು ಇನ್ಫಾಬೆಲ್ಸ್ ಹಾಕೊಳ್ತಿದ್ವಿ. ಅದ್ ನೋಡ್ಕೊಂಡು ತಿಂತಾ ಇದ್ದಾನೆ ಇವನು.
ಯಾಕೆ ಇಡ್ಬೇಕು? ಏ, ಅದು ಕೊಡಲ್ಲಪ್ಪ.
ಎಲ್ಲರದು ಊಟ ಮುಗೀತು. ನನ್ನ ಮಗ ಫೈನಲಿ ರಸಮ್ ಕುಡಿಬೇಕು ಅಂತ ಕೇಳ್ತಾನೇ ಇದ್ದಾನೆ. ಅದು ತುಂಬ ಬಿಸಿ ಇತ್ತು, ಆದರೂ ಕೇಳ್ತಾನೇ ಇರಲಿಲ್ಲ. ಸ್ವಲ್ಪ ಅವನಿಗೂ ಕೊಟ್ವಿ. ಫೈನಲ್ ಎಲ್ಲರದ್ದು ಊಟ ಮುಗೀತು. ಊಟ ಮುಗಿಸ್ಕೊಂಡು ಎಲ್ಲರೂ ಕೆಳಗೆ ಇಳಿದು ಬಂದ್ವಿ. ಅಮೌಂಟ್ ಪೇ ಮಾಡಿ ಐಸ್ ಕ್ರೀಮ್ ಇಸ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಮನೆಯವರು ಮತ್ತು ನನ್ನ ಮಗ ಇಲ್ಲಿ ಕೂತಿದ್ರು. ನನ್ನ ಮಗನ ತಿಂದು ನೀರೆಲ್ಲ ಚೆಲ್ಕೊಂಡು ಗಲೀಜು ಮಾಡ್ಕೊಂಡಿದ್ದಾನೆ ಅಂತ ಟಿಶ್ಯೂ ಪೇಪರ್ ಕೇಳಿ ಒರೆಸಿಸ್ಕೊತಾ ಇದ್ದಾನೆ ಅವ್ರ ಅಪ್ಪನ ಹತ್ರ. ಅವನು ಗಲೀಜಾದರೆ ಇಷ್ಟ ಆಗಲ್ಲ, ಬಿಡೋದಿಲ್ಲ ಅವನು. ಅವನೇ ಒರ್ಸ್ಕೊತಾನೆ, ಹಠ ಮಾಡಾದರೂ ಒರ್ಸ್.
ಇವ್ನು ನೋಡಿ, ಇಲ್ಲಿ ಮೇಲತ್ತಿ ನಿಂತಿದ್ದಾನೆ. ಚಿನ್ನಿ, ಹಾಯ್ ಹೇಳು. ಪ್ಲೇನ್ ಕಿಸ್ ಕೊಡವ. ಕುಚ್ಚಂತಿ ಬಾ ಕುಚ್.
ಜಾಸ್ತಿ ತಿಂದರು ಅಂತ ನಾನು ಹೇಳ್ತೀನಿ ಅಂತ ಹೇಳಿದ್ನಲ್ವ, ನನ್ನ ಮೈದ್ನನೇ ಜಾಸ್ತಿ ತಿಂದಿದ್ದು. ಇಷ್ಟೇ ಗೈಸ್ ಇವತ್ತಿನ ವೀಡಿಯೋ. Thanks for watching. ಇದು Nagarbhavi A C K family restaurant ಅಂತ, ನೀವು ಒಂದ್ಸಲಿ ಭೇಟಿ ಕೊಡಿ.